ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೇಜ್, ನೀವು ನೋಡ್ತಾ ಇದ್ದೀರಾ JBM TV Kannada. ಈಗಾಗಲೇ ನಾವು ವಿದ್ಯಾರ್ಥಿಗಳಿಗಾಗಿ ಅನೇಕ ಕಾರ್ಯಕ್ರಮಗಳನ್ನು ತಮಗೆ ವೀಕ್ಷಣೆ ಮಾಡಿಸಿದ್ದೇವೆ. ಇದೊಂದು ವಿಶೇಷ ಕಾರ್ಯಕ್ರಮ. ನಮಗೆ ಲಭ್ಯವಾದಂತಹ ಒಂದು ಮಾಹಿತಿಯ ಪ್ರಕಾರ ಬಾಗಲಕೋಟೆಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ರಾಮದುರ್ಗ ತಾಲೂಕಿಗೆ ಸಂಬಂಧಿಸಿದಂತಹ DC Chikkangoud ಪ್ರೌಢಶಾಲೆ ಮುದೇನೂರು. ಇದು ರಾಮದುರ್ಗ ತಾಲೂಕಿನ ಮುದೇನೂರು ಗ್ರಾಮದಲ್ಲಿ ಇರುವಂತಹ ಶಾಲೆ DC Chikkangoud ಪ್ರೌಢಶಾಲೆ. ಇಲ್ಲಿ ಮೂರನೆಯ ಶನಿವಾರ ಅಂತಂದರೆ ಪ್ರತಿ ತಿಂಗಳ ಮೂರನೇ ಶನಿವಾರ ವಿದ್ಯಾರ್ಥಿಗಳಿಗೆ ಶನಿವಾರ ಸಂಭ್ರಮ ಅನ್ನುವಂಥ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಇದು ಪ್ರತಿ ಶಾಲೆಯಲ್ಲಿಯೂ 8ನೇ ತರಗತಿಗೆ ಇದು ಕಾರ್ಯಕ್ರಮ ನಡೆದೇ ನಡೆಯುತ್ತೆ. ಪ್ರತಿ ತಿಂಗಳ ಮೂರನೆಯ ಶನಿವಾರವು ಶನಿವಾರ ಸಂಭ್ರಮ ಬ್ಯಾಗ್ಲೆಸ್ ಡೇ ಅಂಥೇಳಿ ಈ ಸರ್ಕಾರದಿಂದ ಒಂದು ಕಾರ್ಯಕ್ರಮ ಅದಕ್ಕೆ ಆದೇಶಿಸಲಾಗಿದೆ. ಆ ಪ್ರಕಾರ ಈ DC Chikkangoud ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳಿಂದ ಈ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದ ಭಾಗ ಅಂತಂದರೆ ವಿಕಲಚೇತನ ಅಂಗವಿಕಲರಿಗೆ ನಾವು ಯಾವ ರೀತಿಯಾಗಿ ಸಹಾಯ ಮಾಡಬೇಕು ಅಥವಾ ಅನುಕಂಪ ತೋರಿಸಬೇಕು, ಮಕ್ಕಳಲ್ಲಿ ಇದ್ದಂತಹ ಯಾವ ರೀತಿ ಭಾವನೆಗಳಿವೆ, ಅವರ ಅಭಿಪ್ರಾಯಗಳೇನು, ಇವೆಲ್ಲಗಳನ್ನು ತಿಳಿಸಲು ಈ ಕಾರ್ಯಕ್ರಮ ನೋಡುವುದು ಅತಿ ಅವಶ್ಯಕ. ದಯವಿಟ್ಟು ಈ ಕಾರ್ಯಕ್ರಮವನ್ನು ವೀಕ್ಷಿಸಿ ಮತ್ತು ತಮ್ಮ ಸಲಹೆ ಸೂಚನೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಅದನ್ನು ಬರೆಯುವುದನ್ನು ಮರೆಯಬೇಡಿ. ವಂದನೆಗಳೊಂದಿಗೆ ಈ ಕಾರ್ಯಕ್ರಮವನ್ನು ವೀಕ್ಷಿಸಿ.
2024 ಹಾಗೂ 25ನೇ ಸಾಲಿನ ಈ ವರ್ಷದ ಮೊದಲ ಶನಿವಾರ ಸಂಭ್ರಮ ಕಾರ್ಯಕ್ರಮವನ್ನು ನಾವು ನಮ್ಮ ಶಾಲೆಯಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಶನಿವಾರ ಸಂಭ್ರಮದ ವಿಶೇಷವಾಗಿರ್ತಕ್ಕಂಥ ಒಂದು ವಿಷಯ ಏನಂತಂದ್ರೆ, ವಿಶೇಷ ಚೇತನ ಉಳ್ಳ ವ್ಯಕ್ತಿಗಳೊಂದಿಗೆ ಸಂವಹನ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾಗಿರ್ತಕ್ಕಂತಹ ಶ್ರೀ FS Dangi ಗುರುಗಳನ್ನ ನಿಮ್ಮೆಲ್ಲರ ಪರವಾಗಿ, ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಶಾಲೆಯ ಇಂಗ್ಲಿಷ್ ವಿಷಯದ ಶಿಕ್ಷಕರಾಗಿರ್ತಕ್ಕಂತಹ SK Rathod ಗುರುಗಳನ್ನು ಕೂಡ ಈ ಶನಿವಾರ ಸಂಭ್ರಮದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪರವಾಗಿ, ನನ್ನ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಶನಿವಾರ ಸಂಭ್ರಮ ಅಂದ್ರೆ ಬ್ಯಾಗ್ಲೆಸ್ ಡೇ, ಬ್ಯಾಗ್ ರಹಿತ ದಿನವನ್ನ ನಾವು ಪ್ರತಿ ತಿಂಗಳು ಮೂರನೇ ಶನಿವಾರದಂದು ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ಶನಿವಾರ ಸಂಭ್ರಮದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ನನ್ನ ಪರವಾಗಿ, ನಮ್ಮ ಮುಖ್ಯಾಧ್ಯಾಪಕರ ಪರವಾಗಿ, ನಮ್ಮೆಲ್ಲ ಶಿಕ್ಷಕ ಸಿಬ್ಬಂದಿಯವರ ಪರವಾಗಿ ಮತ್ತೊಮ್ಮೆ ತಮಗೆಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಈ ಶನಿವಾರ ಸಂಭ್ರಮದ ಕಾರ್ಯಕ್ರಮದ ಪ್ರಮುಖವಾಗಿರ್ತಕ್ಕಂಥ ಒಂದು ಘಟ್ಟ. ಈ ಕಾರ್ಯಕ್ರಮದಲ್ಲಿ ನಮ್ಮ ಚೈತ್ರ ಬುಟ್ಟಿ, ನೀವು ರಸ್ತೆ ದಾಟುವಂಥ ಸಂದರ್ಭದೊಳಗೆ ಯಾರಾದರೂ ವಿಕಲಚೇತನ ವ್ಯಕ್ತಿಗಳು ಭೇಟಿಯಾದಾಗ ನೀವು ಅವ್ರಿಗೆ ಯಾವ ರೀತಿ ಸಹಾಯ ಮಾಡ್ತೀರಿ?
ನಾವು
ಜೋಶ್.
ನಮಗೆ ಕಂಡು ಬಂದರೆ ಆ ಬದಿ ರಸ್ತೆಯಿಂದ ಈ ಬದಿ ರಸ್ತೆಗೆ ಬಿಡುತ್ತೇವೆ.
ವಿದ್ಯಾರ್ಥಿನಿ ಕುಮಾರಿ ಬಸಮ್ಮ ಚಿಕ್ಕನಗೌಡ, ವಿಕಲರಿಗೆ ತಾವು ಅವಕಾಶವನ್ನ ನೀಡ್ತಿರೋ ಅಥವಾ ಅನುಕಂಪವನ್ನ ನೀಡ್ತಿರೋ?
ಸರಿ, ಅಂಗವಿಕಲರಿಗೆ ಅನುಕಂಪ ತೋರಿಸುವ ಬದಲಾಗಿ ಅವಕಾಶ ನೀಡುವುದೇ ಒಳ್ಳೆಯದು.
ಒಳ್ಳೆಯದು. ಬಡಿಗೆ, ನೀನು ಪ್ರವಾಸವನ್ನ ಮಾಡ್ತಕ್ಕಂಥ ಸಂದರ್ಭದೊಳಗೆ ಬಸ್ಸಿನಲ್ಲಿ ಅಥವಾ ರೈಲಿನಲ್ಲಿ ಪ್ರವಾಸ ಮಾಡುವಂಥ ಸಂದರ್ಭದೊಳಗ ಯಾರಾದರೂ ವಿಶೇಷ ಚೇತನ ವ್ಯಕ್ತಿಗಳು ಕಂಡು ಬಂದಾಗ ನೀ ಏನ್ ಮಾಡ್ತೀಯಪ್ಪ?
ವಿಶೇಷ ವ್ಯಕ್ತಿ ಕಂಡು ಬಂದಾಗ ನಾನು ಸೀಟ್ ಫುಲ್ ಇದ್ದಾಗ ಅವರಿಗೆ ನನ್ನ ಸೀಟನ್ನು ಬಿಟ್ಟುಕೊಟ್ಟು ನಾನು ಎದ್ದು ನಿಂತಿರ್ತೇನೆ.
ಸುಧಾ ಬಡಿಗೆ, ಕಾಲೇಜುಗಳಲ್ಲಿ ಅಥವಾ ನಿಮ್ಮ ಸ್ಕೂಲ್ನೊಳಗ ಯಾರಾದರೂ ವಿಶೇಷ ಚೇತನ ವ್ಯಕ್ತಿ ಕಂಡು ಬಂದಾಗ ನೀವು ನಿಮ್ಮ ಜೊತೆ ಇರ್ತಕ್ಕಂಥವ್ರು ಅವ್ರಿಗೇನಾರ ಅಪಹಾಸ್ಯ ಮಾಡಿದ್ರೆ ತಾವು ಅವಾಗ ಏನು ಹೇಳ ಬಯಸ್ತೀರಿ?
ನಾವು ಶಾಲಾ ಕಾಲೇಜುಗಳಲ್ಲಿ ಈಗ ಅಕ್ಕಂದಿರು ಹಾಗೂ ಅಣ್ಣಂದಿರು ಅವರ ಅಂಗವಿಕಲರಿಗೆ ಏನಾದ್ರು ನಗುವುದು, ಅವ್ರಿಗೇನಾರ ಹಿಂಗೆ ಕೆಟ್ಟ ಕೆಟ್ಟ ಈ ಭಾವನೆಗಳನ್ನು ಮಾಡುವುದು, ಹೀಗಾದ್ರೆ ನಾವು ಅವ್ರಿಗೆ ಗೌರವದಿಂದ ಧೈರ್ಯದಿಂದ ಹೇಳಬೇಕು ಎಂದು ಇಷ್ಟ.
ಅವ್ರಿಗೆ ನಗುವುದು
ಧೈರ್ಯದಿಂದ ಅವ್ರಿಗೆ ಹೇಳ್ತೀವಿ.
ಹೇಳ್ತೀವಿ. ಓಕೆ, ಧನ್ಯವಾದ. ವಿದ್ಯಾರ್ಥಿನಿ ಲಕ್ಷ್ಮಿ ದಡ್ಡಿ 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 ಆಸ್ಪತ್ರೆಗೆ ಹೋಗಿರ್ತಕ್ಕಂಥ ಸಂದರ್ಭದೊಳಗೆ ಯಾರಾದರೂ ಅಂಗವಿಕಲ ವ್ಯಕ್ತಿಗಳು ಕಂಡು ಬಂದ್ರೆ ನೀವೇನ್ ಮಾಡ್ತೀರಿ?
ನಾನು
ಆಯ್ತಲ್ಲ, ನೀವು ಹೇಳಿ ಜೋರಾಗಿ.
ನಾನು ಆಸ್ಪತ್ರೆಗೆ ಹೋದಾಗ ಅಲ್ಲಿ ಅಂಗವಿಕಲರ ವ್ಯಕ್ತಿಗಳು ಬಂದರೆ ನಾವು ನಮ್ಮ ಪಾಳೆಯನ್ನು ಅವರಿಗೆ ಬಿಟ್ಟುಕೊಟ್ಟು ನಾವು ಹಿಂದಿನ ಪಾಳೆಯನ್ನು ಹಚ್ಚಬೇಕು.
ನೀವು
ಏಕೆಂದರೆ ಅವರಿಗೆ ಅವಶ್ಯಕತೆ ತುಂಬ ಇರುತ್ತದೆ.
ಅವ್ರಿಗೆ ಅವಶ್ಯಕತೆ.
ಧನ್ಯವಾದ. ಈ ವಿಶೇಷ ಚೇತನವುಳ್ಳ ವ್ಯಕ್ತಿಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಶ್ರೀ SK Rathod ಗುರುಗಳು ಒಂದೆರಡು ಮಾತುಗಳನ್ನು ಹೇಳುವ.
ಈ ಒಂದು 2024-25ನೇ ಶೈಕ್ಷಣಿಕ ವರ್ಷದ ಸಂವಹನವನ್ನ ಮಾಡಿದರು. ಬಹಳ ಒಳ್ಳೆ ಪ್ರಶ್ನೆಗಳನ್ನ ಕೇಳ್ತಕ್ಕಂಥ ಸಂದರ್ಭದೊಳಗ ನೀವು ಬಹಳ ಅತ್ಯುತ್ತಮವಾಗಿರ್ತಕ್ಕಂತಹ ನೀವು ವಿಚಾರಗಳನ್ನ ನೀವು ವ್ಯಕ್ತಪಡಿಸಿದ್ರಿ. ತಮ್ಮೆಲ್ಲರಿಗೂ ಧನ್ಯವಾದಗಳು ಅನ್ನುವಂಥದ್ದು ವಿಚಾರವನ್ನು ವ್ಯಕ್ತಪಡಿಸ್ತಾ, ಸೊ ಇವತ್ತಿನ ಈ ಕಾರ್ಯಕ್ರಮದ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ವಿಶೇಷ ಚೇತನವುಳ್ಳ ವ್ಯಕ್ತಿಗಳೊಂದಿಗೆ ಸಂವಹನ ಕಾರ್ಯಕ್ರಮ, ಅವ್ರ ರೀತಿಗೆ ಯಾವ ರೀತಿ ಸಹಾಯ ಸಹಕಾರವನ್ನು ಮಾಡಬೇಕು ಅನ್ನುವಂಥದ್ದನ್ನು ನೀವು ವ್ಯಕ್ತಪಡಿಸಿದ್ರಿ. ಸೊ ಇದೇ ರೀತಿ ಅನೇಕ ಅಂಗವಿಕಲರಾಗಿರ್ತಾರೆ, ಹೌದಾ, ಅಂಧ ವ್ಯಕ್ತಿಗಳಾಗಿರ್ತಾರೆ, ಅದೇ ರೀತಿ ಮೂಕ ವ್ಯಕ್ತಿಗಳು ಕೂಡ ಇರ್ತಕ್ಕಂಥ ಸಂದರ್ಭದೊಳಗ ಅಂಥವರಿಗೆ ನಾವು ಯಾವಾಗ್ಲೂ ಏನಪ್ಪಾ ಅಂತಂದ್ರೆ ಅವರಿಗೆ ಸಹಾಯ ಸಹಕಾರವನ್ನ ಮಾಡಬೇಕು. ನೀವೆಲ್ಲ ಹೇಳಿದ್ರಿ, ರಸ್ತೆಯನ್ನು ದಾಟುವ ವೃದ್ಧರು ಕೂಡ ಒಂದು ರೀತಿ ಅಂಗವಿಕಲರು ಅಂತ ಹೇಳ್ಬೋದು, ವೃದ್ಧರು ಕೂಡ ಇರ್ತಾರೆ. ಅದೇ ರೀತಿ ಪ್ರಾಣಿ ಪಕ್ಷಿಗಳಿಗೂ ಕೂಡ ನಾವು ಮಾನವೀಯತೆಯನ್ನ ಮೀರೋದು ನಮ್ಮ ಧರ್ಮ ಅನ್ನುವಂಥದ್ದು. ಸೊ ಯಾವಾಗಲೂ ಅಂತಹ ವ್ಯಕ್ತಿಗಳು ಸಿಕ್ಕಾಗ ಅದಲ್ಲೇ ಬಸ್ಸಲ್ಲಿ ಪ್ರಯಾಣ ಮಾಡ್ತಿರ್ತೀರಿ, ಅಲ್ಲಿ ಕೂಡ ಅನೇಕ ವೃದ್ಧರು ಕೂಡ ನಿಂತು ಹೋಗುವಂತ ಒಂದು ಸಂದರ್ಭವನ್ನು ಕಾಣ್ತೀವಿ. ಅಂಗವಿಕಲರು ಕೂಡ ಇರ್ತಾರೆ. ಸೊ ಅಂಥವರಿಗೆ ನಾವು ಯಾವಾಗಲೂ ನಮ್ಮ ಸೀಟನ್ನು ಬಿಟ್ಕೊಡೋದಾಗಿರ್ಬೋದು, ರಸ್ತೆಯನ್ನ ದಾಟಿಸೋದಾಗಿರ್ಬೋದು.
ಬರ್ರಿ.
ಅದೇ ರೀತಿ ಒಳಗ ಆಸ್ಪತ್ರೆಯಲ್ಲಿ ಪಾಳಿ ಇರ್ತಕ್ಕಂಥ ಸಂದರ್ಭದೊಳಗ ಅವರಿಗೆ ನಮ್ಮ ಪಾಳಿಯನ್ನು ಅವರಿಗೆ ಕೊಟ್ಟು ಅವರಿಗೆ ಒಂದು ಸಹಕಾರವನ್ನು ಮಾಡೋದಾಗಿರ್ಬೋದು. ಇವೆಲ್ಲ ಏನಪ್ಪಾ ಅಂತಂದ್ರೆ ಅಂಶಗಳನ್ನ ನಮ್ಮ ಜೀವನದೊಳಗ ಅಳವಡಿಸ್ಕೋಬೇಕು. ಅಳವಡಿಸ್ಕೊಂಡು ಅಷ್ಟೇ ಅಲ್ಲ, ಅದನ್ನ ನಿಮ್ಮ ಬೇರೆ ಸ್ನೇಹಿತರಿಗಾಗಿರ್ಬೋದು, ನಿಮ್ಮ ಪಾಲಕರಿಗಾಗಿರ್ಬೋದು, ನಿಮ್ಮ ನೆರೆಯವರಿಗೆಲ್ಲ ಹೇಳಿದಾಗ ಮಾತ್ರ ಆ ಒಂದು ಸಮಾಜದಲ್ಲಿ ಒಂದು ಒಳ್ಳೆ ಕಾರ್ಯ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರಗಳು.
ಇರ್ತಕ್ಕಂಥ ಡಂಗಿ ಗುರುಗಳು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಅವರಲ್ಲಿ ವಿನಂತಿ.
ಕಾಮನ್ ಹೇಳ್ರಿ ಸರ್.
ವಿಶೇಷ ಚೇತನ ಉಳ್ಳ ವ್ಯಕ್ತಿಗಳೊಂದಿಗೆ ನಾವು ಭಾಳ ಸಹಕಾರ ಕೊಡಬೇಕು. ಯಾಕಂತಂದ್ರೆ ಅವ್ರಿಗೆ ಅವ್ರ ಶರೀರ ಮಾತು ಕೇಳೋಲ್ಲ. ಆ ಶರೀರದ ಮಾತು ಕೇಳೋದ್ ಹೊತ್ನ್ಯಾಗ ನೀವು ಅವ್ರಿಗೆ ಸಹಕಾರ ಕೊಡಬೇಕು. ಅವ್ರು ನೀರಿಗೆ ಬಂದಿರ್ತಾರೆ, ನೀರಿಗೆ ಬಂದಾಗ ಮೊದಲನೇ ಪಾಳಿ ಅವ್ರದ್ದು ಇತ್ತಂದ್ರೆ ಅವ್ರು ನೀರು ತುಂಬಿ ಅವ್ರಿಗೆ ಇಟ್ಟು ಕೊಟ್ರಂದ್ರೆ ಭಾಳ ಅನುಕೂಲ ಆಗತ್ತೆ. ಮತ್ತು ಬಸ್ನ್ಯಾಗ ಹೋಗಿರ್ತಾರೆ, ಬಸ್ನ್ಯಾಗ ಹೋಗುವಾಗ ನೀವು ಕುಂತಿರ್ತೀರಿ, ಹರಿದವ್ರು ಇರ್ತೀರಿ, ಎಷ್ಟು ವರ್ಷ 15 ವರ್ಷದವ್ರು ಇರ್ತೀರಿ, ಅವ್ರು ಎಷ್ಟು ಇರ್ತಾರೆ, 70, 50, 60 ವರ್ಷದವ್ರು ಇರ್ತಾರೆ. ಅಥವಾ ಸಣ್ಣವ್ರು ಇದ್ದಾಗ ಅಂಗವಿಕಲರು ಇದ್ರಂದ್ರೆ ಅವ್ರು ನೀವು ಸೀಟ್ ಬಿಟ್ಟು ಕೊಟ್ರೆ ಅವ್ರಿಗೆ ಸಹಕಾರ ಆಕತಿ. ಮತ್ತು ಮೇವಿಗೆ ಬಂದಿರ್ತಾರ, ಊರಿಗೆ ಬಂದಿರ್ತಾರ, ಸಂತಿಗೆ ಬಂದಿರ್ತಾರ, ಅವ್ರ ಚೀಲ ಎತ್ತಿ ಕೊಟ್ರೆ ನಿಮ್ದೊಂದು ಏನಾಕೈತಪ್ಪ ಅಂದ್ರೆ ನೀವು ಜೀವನದಾಗ ದಿನ ಒಂದಾದ್ರೂ ಒಳ್ಳೆಯ ಕೆಲಸ ಮಾಡ್ಬೇಕು. ದಾರ್ಯಾಗ ಕಲ್ಲು ಬಿದ್ದಿರ್ತಾವ, ಮುಳ್ಳು ಬಿದ್ದಿರ್ತಾವ, ದಿನ ಅದನ್ನೊಂದು ನೋಟ್ಬುಕ್ನಾಗ ಬರೆದಿಡ್ಬೇಕು, ಒಳ್ಳೆಯ ಕೆಲಸವನ್ನು ಮಾಡಬೇಕು, ಜೀವನದಾಗ ಒಟ್ಟು ಒಳ್ಳೆಯದನ್ನು ಮಾಡ್ಬೇಕಂತೇಳಿ ನನ್ನ ಎರಡು ಮಾತು ಹೇಳ್ತೀನಿ.
ಈ ಸಂಭ್ರಮ ಶನಿವಾರದ ಕಾರ್ಯಕ್ರಮ ಬಹಳಷ್ಟು ಯಶಸ್ವಿಯಾಗಿ ಮುನ್ನಡಿಲಿಕ್ಕೆ ಪ್ರಮುಖವಾಗಿರ್ತಕ್ಕಂಥವ್ರು ಮತ್ತು ಕಾರಣೀಭೂತರಾಗಿರ್ತಕ್ಕಂಥವ್ರು ನಮ್ಮ ರಾಮದುರ್ಗದ JBM ಚಾನಲ್ದವರು. ಶಿಕ್ಷಣ ಬಗ್ಗೆ ಅಪಾರವಾಗಿರ್ತಕ್ಕಂಥ ಕಾಳಜಿಯನ್ನ ಉಳ್ಳಂತಹ ಒಂದು ಚಾನಲ್ ಅಂತ ಹೆಮ್ಮೆಯಿಂದ ಹೇಳಿದರೆ ಅದು ತಪ್ಪಾಗಲಾರ್ದು. ನಮ್ಮ ರಾಮದುರ್ಗ ತಾಲೂಕಿನೊಳಗ ಪ್ರತಿಯೊಂದು ಶಾಲೆಗಳಲ್ಲಿ ಯಾವುದೇ ಕಾರ್ಯಕ್ರಮಗಳ ನಡೆದರೂ ಕೂಡ ಆ JBM channel ಮೊದಲನೇದಾಗಿ ಬಂದು ನಿಲ್ಲುತ್ತೆ. ಹೀಗಾಗಿ ನಮ್ಮ ಮುಖ್ಯ ಅಧ್ಯಾಪಕರ ಪರವಾಗಿ, ನಮ್ಮ ಶಿಕ್ಷಕ ಸಿಬ್ಬಂದಿಯವರ ಪರವಾಗಿ, ನಮ್ಮೆಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ JBM ಚಾನಲ್ಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಈ ಮೂಲಕ ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. 24 ಮತ್ತು 25ನೇ ಸಾಲಿನ ಪ್ರಥಮ ವರ್ಷದ ತಿಂಗಳದ ಮೊದಲ ಶನಿವಾರದ ಕಾರ್ಯಕ್ರಮ ಪ್ರಾರಂಭವಾಗಿದ್ದು, ಮುಂದಿನ ಶನಿವಾರ ಸಂಭ್ರಮ ಮಾದಕ ವಸ್ತುಗಳ ದುರುಪಯೋಗ ತಡೆಗಟ್ಟುವಿಕೆ.
ವಸ್ತುಗಳು.
ಸಮಾಜದೊಳಗೆ ಮಾದಕ ವಸ್ತುಗಳಂತೇನಿರ್ತಾವಲ್ಲ, ಗಾಂಜಾ ಇರ್ಬೋದು, ಅಫೀಮ್ ಇರ್ಬೋದು, ಕೋಕೇನ್ ಇರ್ಬೋದು, ಸಿಗರೇಟ್ ಇರ್ಬೋದು, ಬೀಡಿ ಇರ್ಬೋದು, ಇನ್ನೂ ಹಲವಾರು ರೀತಿಯ ಡ್ರಗ್ಸ್ಗಳೇನಿದಾವಲ್ಲ ಅದರ ಬಗ್ಗೆ ನೀವು ಸ್ವಲ್ಪ ನೋಡ್ಕೊಂಡು ಬರ್ರಿ. ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಶ್ರೀ SK Rathod ಗುರುಗಳಿಗೆ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಶಾಲೆಗಳಲ್ಲಿ ಯಾವುದೇ ಇಂಥ ಕಾರ್ಯಕ್ರಮಗಳಿದ್ರೆ ಬಹಳಷ್ಟು ಉತ್ಸಾಹದಿಂದ ಭಾಗವಹಿಸಿ ಚಿತ್ರಗಳನ್ನು ಬಿಡಿಸುವುದಾಗಲಿ, ಅತ್ಯುತ್ತಮವಾಗಿ ಬರವಣಿಗೆಯ ಮೂಲಕ ನಮ್ಮೆಲ್ಲರನ್ನ ಮನಸೆಳೆದಿರತಕ್ಕಂಥ ನಮ್ಮ ಶಾಲೆಯ ಚಿತ್ರಕಲಾ ಶಿಕ್ಷಕರಾಗಿರ್ತಕ್ಕಂಥ ಡಂಗಿ ಗುರುಗಳಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇಲ್ಲಿವರೆಗೂ ಬಹಳಷ್ಟು ಉತ್ಸಾಹದಿಂದ ಭಾಗವಹಿಸಿ ಕೇಳಿದಂಥ ಎಲ್ಲ ಪ್ರಶ್ನೆಗಳಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಉತ್ತರವನ್ನು ನೀಡಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ನಮ್ಮ ಶನಿವಾರ ಸಂಭ್ರಮ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ.